ಇವನು ಡಿ ಸಿಗೆ ನಾನು ಹೆಣ್ತಿ ನಾನು ಕಾತ್ನ ತಾಳಲಾ ಒಳಗೆ ಉರಿತದ ಯಾರಿಗೆ ಹೇಳ್ತಾನ ಏನು ರೀ ಯಾವಾಗಿದ್ರೆ ಹಗ್ಗ ಕೊಟ್ಲಕ್ಕೆ ಕೈಯಾಗ ಅವಾಗಿದ್ರೆ ಹುಡುಗಂತು ಮಮ್ಮಿ ಇದು ಅದ್ರ ಕೈ ಇದೆ ಚೆಂದ ಮಮ್ಮಿ ಕಾತ್ತಿ ಅತ್ತ ಹೌದು ಒಪ್ಪು ನೀವು ಆಟಾಡು ಹೋಗ್ತಿಕೊಂಡು ಕೈಯಾಗ ಹಗ್ಗ ಕೊಟ್ಲು ಇದು ತೊಗೊಂಡು ತಿರುಗಾಡ್ಸ್ಬೇಕು ತಿರುಗಾಡ್ದ್ ಬಿಳ್ಕ್ರೆ ಸಮಾಧಾನ ಅಂಬ್ಕಿನ ಹುಡುಗ ಮಮ್ಮಿ ಎತ್ತು ಯಾಕತ್ತಮ್ಮ ಇದ್ರ ಮ್ಯಾಲೆ ನನಗೂ ಕುಂದ್ರಿಸು ಮಮ್ಮಿ ಅತ್ತು ಏನು ಮಗನೇ ಅದ ತಂದು ಎತ್ತಿ ಕುಂದರ್ಸಿದ್ಲು ಮಗನಿಗೆ ಕುಂದರ್ಸ್ಕೊಂಡು ತಿರ್ಗಾಡಕತ್ತು ಅಲ್ಲೇ ಒಂದು ಬಡಿಗೆ ಬಿದ್ದು ಮ ಡಿ ಸಾಲಿ ಸೂಕ್ಷ್ಮಿತಮ್ಮ ಏನು ರೀ ಸೂಕ್ಷ್ಮ ಸೂಕ್ಷ್ಮಿತ್ತು ಯಾಕೋ ಓಡಲ್ದತ್ತಂದು ಮತ್ತೊಂದು ಬಡಿಗೆ ತುಂಡು ಚೆಂಬನೆ ಹೊಡ್ಯದ ಪಾರ ಹೊಡೆದ್ಕೊಳ್ಳಿ ಎಪ್ಪೋತಿತ್ತು ಒಳಗೆ ಯಾರಿಗೆ ಹೇಳ್ತಾನೆ ಯಾರಿಗೆ ಹಂಗೆ ಮಗನ ಕುಂದರ್ಸೋಣ ತಿರುಗಾಡಿ ಬಂದ ಬಂದ್ಬಿಡ್ಕಾರಿ ಹುಡುಗ ಸಮಾಧಾನ ಆಗ್ಕಿಲ್ಲ ಸಮಾಧಾನ ಆಗಲಿಲ್ಲ ಮಮ್ಮಿ ಆಯ್ತು ಮತ್ತೆ ಏನು ಇದ್ರ ಮ್ಯಾಲ ಗಂಟಿಲ್ಲಲ್ ಮಮ್ಮಿ ಆಯ್ತು ಪಾಪ ಬಟ್ಟೆ ತೊಳ್ಕೊಂಡು ಗಂಟು ಇಟ್ಕೊಂಡು ಹೊಂಟಿದ್ದ ಗಂಟಿಲ್ಲಲ್ ಮಮ್ಮಿ ಆಯ್ತು ಯಾವಾಗಿಂದ ಗಂಟು ರೀ ಕೂಡನಾಂಗ್ರೀ ಅನ್ಲು ಗೊಳೆ ಮಾಡಿ ಕಟ್ಟನ ಏನು ರೀ ಮನೆಯನ್ನು ಪ್ಯಾಂಟ ಕೋಟ ಶರ್ಟ ಅಂತ ಇಂತ ಗೊಳೆ ಮಾಡಿ ಗಂಟು ಕಟ್ಟಿಟ್ಲು ತಿರುಗಾಡ್ಲಿಕ್ಕೆತ್ತು ಮತ್ತು ಮ್ಯಾಲ ಹೊಡೀತಿತ್ತು ಹಂಗೆ ತಿರ್ಗಾಡ್ಕೊಂಡು ಬಂದು ಇಟ್ಟೆಲ್ಲ ಆದ ಬಿಳ್ಕ್ರೆ ಸಮಾಧಾನ ಆಗ್ಬೇಕಿಲ್ಲ ಮತ್ತು ಮಮ್ಮಿ ಎತ್ತು ಮತ್ತೇನು ಬೇಕಾತಮ್ಮ ಇದ್ರ ಮ್ಯಾಲ ನೀನು ಕುಂದ್ರು ಮಮ್ಮಿ ಆಯ್ತು ಯಾ ಪಾಪ ಅವ್ರ ಹೋಗ ಮಮ್ಮಿ ಇದ್ರ ಮ್ಯಾಲ ನೀನು ಕುಂದ್ರು ಮಮ್ಮಿ ಆಯ್ತು ಅಯ್ಯ ಬ್ಯಾಡ್ಯಪ್ಪ ನಾ ನಾ ಕುಂದ್ರಬಾರ್ದು ಯಾಕಂದ್ರೆ ಪಾಪ ಶಿರಣ್ರು ನೋಡಿದ್ರು ಪರಮಾತ್ಮ ಹೆಂಗದಾನ ತಗೊಂಡ ಕೇಳಿದ್ರ ಅವತ್ತಿನ ದಿನಮಾನದೊಳಗ ಬಸವಣ್ಣವರಂದು ಹೇಳ್ತಾರೆ ಜಗದಗಲ ಮುಗಿಲಗಲ ಮಿಗಿಯ ನಿಮ್ಮಗಲ ಪಾತಾಳದಿಂದ ತತ್ತು ನಿನ್ನ ಶ್ರೀ ಚರಣ ಬ್ರಹ್ಮಾಂಡದಿಂದ ತತ್ತತ್ತು ನಿನ್ನ ಶ್ರೀ ಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದ್ರಿ ಅಯ್ಯ ನೋಡಿ ಪರಮಾತ್ಮ ಹೆಂಗದ ಗೊತ್ತಾಯ್ತು ರೀ ಬಸವಣ್ಣ ಒಂದು ಪ್ರಶ್ನೆ ಮಾಡ್ತಾನ ನೀನು ದೇವರನ್ನು ಪೂಜೆ ಮಾಡ್ಬೇಕನ್ನ ಗತ್ತಿದಿ ಏನ್ರಿ ನೀ ಪರಮಾತ್ಮನ ಪಾದ ಮುಟ್ಟಿನಿ ಪೂಜೆ ಮಾಡಬೇಕನ್ನಗತ್ತಿದಿ ಪರಮಾತ್ಮನ ತಲೆ ಮುಟ್ಟಿನಿ ಪೂಜೆ ಮಾಡ್ಬೇಕನ್ನಾಗತ್ತಿದಿ ಪರಮಾತ್ಮನ ಭುಜಗಳನ್ನು ಮುಟ್ಟಿ ಪೂಜೆ ಮಾಡ್ಬೇಕನ್ನಾಗತ್ತಿದಿ ಇವತ್ತು ಇಲ್ಲಿ ದೇವಿ ಮೂರ್ತಿ ಅದ ಏನ್ರಿ ಮೂರ್ತಿ ಅದ ಇಲ್ಲಿ ತಲೆ ಮುಟ್ಟಿ ಪೂಜೆ ಮಾಡೋಕ್ಕೂ ಬರ್ತದ ಭುಜಗಳನ್ನು ಮುಟ್ಟಿ ಪೂಜೆ ಮಾಡಕ್ ಬರ್ತದ ಏನ್ರಿ ಪಾದ ಮುಟ್ಟಿನ ಪೂಜೆ ಮಾಡಕ್ ಬರ್ತದ ಆದ್ರ ಆಗಿರ್ತಕ್ಕಂಥ ಪರಮಾತ್ಮನನ್ನು ಎಲ್ಲಿ ಪೂಜೆ ಮಾಡೋರು ಪರಮಾತ್ಮ ಕಣ್ಣಿ ಕಾಣ್ತಕ್ಕಂಥವಲ್ಲ ಪರಮಾತ್ಮ ಹೆಂಗದಾನ ಕೇಳಿದ್ರೆ ಕೇಳಿದ್ರ ಬಸವಣ್ಣವನ್ನ ಜಗದಾಗಲ್ಲ ಈ ಜಗತ್ ಅಷ್ಟು ದೊಡ್ಡವ ಪರಮಾತ್ಮ ಅದ ಮುಗಿಲಾಗಲ್ಲ ಈ ಆಕಾಶನ ಬೆಳ್ಳ ಕಾಣ್ತದಲ್ಲ ಇದು ಎಟ್ಟಾಗಲ ಅದನ್ನ ಅಟ್ಟಾಗಲ್ಲ ಪರಮಾತ್ಮದಾನೆ ಒಂದು ವೇಳೆ ನೀ ಪಾದನೆ ಮುಟ್ಟೆಯಿಂದ ಪೂಜೆ ಮಾಡ್ಬೇಕಂದ್ರ ಪರಮಾತ್ಮನ ಪಾದ ಎಲ್ಲವ ತಗೊಂಡು ಕೇಳಿದ್ರ ಪಾತಾಳದಿಂದ ತತ್ತ ನಿನ್ನ ಶ್ರೀಚರಣ ಪರಮಾತ್ಮನ ಪಾದ ಎಲ್ಲವ ಇದೇನು ಭೂಮಿ ಕಾಣಕತ್ತದಲ್ಲ ಇದ್ರ ಕೆಳಗೆ ಒಂದು ಲೋಕದೇ ಇದ್ರ ಕೆಳಗೆ ಒಂದು ಲೋಕದ ಹೆಂಗೆ ನಾವು ಇಲ್ಲಿ ಭೂಲೋಕ ಹತ್ತಕೊಂಡು ಕರಿತೀವಲ್ಲ ಇದ್ರಂಥದೇ ಒಂದು ಇನ್ನೊಂದು ಕೆಳಗೆ ಲೋಕದ ಅದಕ್ಕೆ ಪಾತಾಳ ಹತ್ತಕೊಂಡ ಕರೀತಾರೆ ಆ ಪಾತಾಳಕ್ಕಿಂತ ಪರಮಾತ್ಮನ ಪಾದ ಹತ್ತದವತ್ತಂದ್ರೆ ಎಲ್ಲಿ ಪೂಜೆ ಮಾಡೋರು ಸಾಧ್ಯಕತೆನ್ರಿ ಬೇಡ ಪರಮಾತ್ಮನ ತಲೆನೇ ಮುಟ್ಟಿ ನಾವು ಪೂಜೆ ಮಾಡ್ಬೇಕಂದ್ರೆ ಪರಮಾತ್ಮನ ತಲೆ ಎಲ್ಲಿ ಅದು ಹತ್ತಿ ಕೇಳಿದ್ರೆ ಇದೇನು ಮ್ಯಾಲೆ ಬೆಳ್ಳಗಿಂದ ಕಾಣ್ತದಲ್ಲ ಇದ್ರ ಮ್ಯಾಲೆ ಒಂದು ಲೋಕದೇ ಹೆಂಗೆ ಕೆಳಗೆ ಪಾತಾಳ ಲೋಕ ಅದ ಮ್ಯಾಲ ಬಂದ ಲೋಕದ ಅದಕ್ಕೆ ಬ್ರಹ್ಮಾಂಡ ಹತ್ತಕೊಂಡಾಗ ಕರೀತಾರೆ ಆ ಪರಮಾತ್ಮನ ತಲೆ ಬ್ರಹ್ಮಾಂಡಕ್ಕಿಂತ ಹತ್ತತ್ತದ ತಕೊಂಡಾಗ ಪರಮಾತ್ಮನ ತಲಿಯಲ್ಲಿ ಪೂಜೆ ಮಾಡೋರು ಮಾಡಕ್ಕೆ ಸಾಧ್ಯ ಅದೇನ್ರಿ ಅಂದ್ರೆ ಇದರ ಅರ್ಥ ಏನು ಹೊತ್ತುಕೊಂಡು ಕೇಳಿದ್ರೆ ನಿಮ್ಗೆ ಒಂದೇ ಒಂದು ಸಣ್ಣ ಮಾತು ಹೇಳ್ಬಿಡ್ತೀನಿ ಇದರ ಅರ್ಥ ಏನು ಹತ್ತುಕೊಂಡ ಕೇಳಿದ್ರೆ ಈ ಜಗತ್ತಿನ ತುಂಬನೂ ಪರಮಾತ್ಮದ ಇಟೇ ತಲಿಯಾಗಿರಲಿ ಒಂದು ಹುಲ್ಲು ಕಡ್ಡಿ ಹಿಡ್ಕೊಂಡು ದೊಡ್ಡ ಮರ ಹಿಡ್ಕೊಂಡು ಮನುಷ್ಯನನ್ನು ಮೊದಲು ಮಾಡಿಕೊಂಡು ಒಂದು ಕ್ರಿಮಿ ಹಿಡ್ಕೊಂಡು ಪ್ರತಿಯೊಂದರೊಳಗನು ಕೊಡದ ಭಗವಂತದ ಎಲ್ಲಿ ಪರಮಾತ್ಮದನ ಅದು ಅಳಗೇಡ್ತದ ಆಡ್ತದೆ ಎಲ್ಲಿ ಪರಮಾತ್ಮ ಇಲ್ಲ ಅಲ್ಲಿಂದ ಏನೂ ಮಾಡೋಕ್ಕಾಗಲ್ಲ ಏನ್ರಿ ಭಗವಂತ ಅದಕ್ಕಾಗಿ ಹೇಳ್ತಾರೆ ಪರಮಾತ್ಮ ಎಲ್ಲಿ ಅದನ್ನು ತಗೊಂಡು ಕೇಳಿದ್ರೆ ತುಣ ತುಣ್ಣ ಕಾಸ್ಟೊಳಗನು ಕೊಡೋದ ಪರಮಾತ್ಮದನ ತೇತ ಒಂದು ಹುಲ್ಲು ಕಡ್ಡಿ ಒಳಗು ಕೊಡದ ಪರಮಾತ್ಮದನ ಗಿಡದೊಳಗ ಪರಮಾತ್ಮದನ ಪ್ರಾಣಿಗಳಲ್ಲಿ ಪರಮಾತ್ಮದನ ಪಕ್ಷಿಗಳಲ್ಲಿ ಪರಮಾತ್ಮದನ ಕ್ರಿಮಿಕೀಟದಲ್ಲಿ ಪರಮಾತ್ಮದನ ಮನುಷ್ಯನಲ್ಲಿ ಪರಮಾತ್ಮದನ ನಿನ್ನೊಳಗ ಪರಮಾತ್ಮದನ ನಿನ್ನ ಒಳಗಿರ್ತಕ್ಕಂಥ ಪರಮಾತ್ಮನ ನೀನು ನೋಡಬೇಕಲ್ಲ ನಿನ್ನ ಒಳಗೆ ಅದನ ಎಲ್ಲಿ ಬೇರೆ ಕಡೆ ಎಲ್ಲಿ ಇಲ್ಲ ನಮ್ಮನ್ನೆ ಒಂದು ಉದಾಹರಣೆ ಹೇಳಿದೆ ಗೊತ್ತತೆ ನಿಮಗೆ ಈ ಪುರ ಪ್ರವಚನ ಬರುವಂಥ ಪ್ರಸಂಗದೊಳಗೆ ನೀವೆಲ್ಲ ಒಂದು ಕಡೆಗೆ ನಿಂತಿರ್ತೀವಿ ನಿಂತೆಲ್ಲ ಪೇರೆಂಟ್ ಪೇರೆಂಡ್ಲವ್ಲಿ ಹಚ್ಕೋತೀವಿ ಪೌಡ್ರ್ ಹಚ್ಕೊತೀವಿ ಹಚ್ಕೋತೀವಿ ಇಲ್ಲ ನಾವು ನಾವು ಪೇರಣ್ನವ್ರು ಹಚ್ಕೋತೀವಿ ಪೌಡ್ರ್ ಹಚ್ಕೋತೀವಿ ಸುನೂ ಹಚ್ಕೋತೀವಿ ಇವೆಲ್ಲ ಹಚ್ಕೋಬೇಕಾದ್ರೆ ಎದ್ರ ಮುಂದೆ ನಿಂತ್ಕೊಂಡು ಹಚ್ಕೋತೀವಿ ಒಂದು ಕನ್ನಡಿ ಮುಂದೆ ತೊಗೊಂಡೆ ನಾವು ತಗೋತೀವಲ್ಲ ಹಂಗೆ ನನ್ನ ಒಳಗಿರ್ತಕ್ಕಂಥ ಪರಮಾತ್ಮನನ್ನು ನಾನು ಕಣ್ಣಾರಿ ನಾನು ನೋಡಬೇಕಾಗಿತ್ತು ತಿಳ್ಕೊಂಡಂದ್ರೆ ನಮಗೆ ಬೇರೆ ಯಾವುದು ಕೂಡ ಬೇಕಾಗಿಲ್ಲ ಅದಕ್ಕಾಗಿನೇ ಬಸವಣ್ಣವ್ರು ಹೇಳಿದ್ರು ಜಗದಗಲ್ಲ ಮುಗಿಲು ಅಗಲ್ಲ ನಿಮ್ಮಗಲ ಪಾತಾಳದಿಂದ ತತ್ತ ನೆನ ಶ್ರೀ ಚರಣ ಬ್ರಹ್ಮಾಂಡದಿಂದ ತತ್ತ ನೆನ ಶ್ರೀ ಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದ್ರೀಯಾ ನೋಡಿ ಅಂಥ ದೊಡ್ಡವನಾಗಿರ್ತಕ್ಕಂಥ ಪರಮಾತ್ಮನನ್ನ ಒಬ್ಬ ಸದ್ಗುರ್ನ ಬಲೆ ಒಬ್ಬ ಗುರುವಿನ ಬಲಿಯಿಂದ ಏನು ತಾಕತ್ತದ ತಗೊಂಡು ಕೇಳಿದ್ರೆ ಅಷ್ಟು ದೊಡ್ಡವನಾಗಿರ್ತಕ್ಕಂಥ ಪರಮಾತ್ಮನನ್ನ ಜಗತ್ತಿನ ತುಂಬ ತುಂಬಿರ್ತಕ್ಕಂಥ ಪರಮಾತ್ಮನನ್ನು ಏನ್ರಿ ತನ್ನ ಹಸ್ತ ನನ್ನ ನನ್ನ ಮಸ್ತಕದ ಸಂಯೋಗದಿಂದ ನನ್ನ ಅಂಗೈ ಒಳಗೆ ಇಷ್ಟಲಿಂಗ ಮಾಡಿ ಕೊಡ್ತಾನೆ ನೋಡಿ ಏನ್ರಿ ಜಗತ್ತಿನ ರೂಪನೇ ಅಂದ್ರೆ ನಿಮ್ಮ ಇಬ್ಬರದ ಏನು ನಡೆದ ಏಯ್ ಹ್ಯಾಂಗೆ ನೋಡು ಮಾರಿ ಹೇಳ ಅಂತ ಕೇಳು ಏನು ಮೇಡಮ್ ಹಲಕ್ಕಿಸ್ತೀವಿ ಚುಮ ಕುಂದ್ರಿ ಏನ್ರಿ ಅಂತ ಅಗಮ್ಯ ಅಗೋಚರನಾಗಿರ್ತಕ್ಕಂಥ ಪರಮಾತ್ಮನನ್ನು ಒಬ್ಬ ಸದ್ಗುರುನಾಥ ತನ್ನ ಶಕ್ತಿ ಸಾಮರ್ಥ್ಯದಿಂದ ನಮ್ಮ ಒಳಗಿರ್ತಕ್ಕಂಥ ಚೈತನ್ಯವನ್ನೇ ನಮ್ಮ ಒಳಗಿರ್ತಕ್ಕಂಥ ಏನ್ರಿ ಪರಮಾತ್ಮನನ್ನು ತನ್ನ ಹಸ್ತದ ಮುಖಾಂತರ ಈ ಲಿಂಗದೊಳಗಿಂದ ತುಂಬಿಕೊಡುತ್ತೆ ನೋಡ್ರಿ ಅಂಥ ದೊಡ್ಡ ಪರಮಾತ್ಮನನ್ನು ನಾವೊಮ್ಮೆ ಹಾಸ್ಯಕ್ಕಂಥ ಕತೆ ಹೇಳ್ತಿದ್ದೆ ಬಹುಶಃ ನಿಮ್ಗೆ ನೆನಪಿರಬೇಕು ಒಬ್ಬ ಡಿ ಸಿ ಏನು ರೀ ಒಬ್ಬ ಡಿ ಸಿ ಇಪ್ಪತ್ತು ವರ್ಷ ಆಯ್ತು ಮಕ್ಕಳೇ ಆಗಿದ್ದಿಲ್ಲ ಇಪ್ಪತ್ತು ವರ್ಷ ಆದರೂ ಮಕ್ಕಳೇ ಆಗಿದ್ದಿಲ್ಲ ಯಾವಾಗಿಂದ ಇಪ್ಪತ್ತನೇ ವರ್ಷಕ್ಕೆ ಒಂದು ಗಂಡುಸು ಮಗ ಹುಡ್ತು ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ ರೀ ಇಪ್ಪತ್ತು ವರ್ಷ ಆದ್ಮ ನಾವು ಅಂತಿರ್ತೀವಲ್ಲ ಮಳೆಗಾಲದ ಲಗ್ನ ಆಗಿರ್ತದೆ ಬೇಸಿಗೆಗೆ ಹಡದಿರ್ತಾಳೆ ಪೇಡೆ ಅನ್ಸ್ಗೊತಿರ್ಗತಿರ್ತಾವೆ ಹುಡ್ತ ಹಾಂ ಇಪ್ಪತ್ತು ವರ್ಷ ಆದ ನಂತರ ಗಂಡು ಮಗ ಹುಟ್ಟಿದ್ರೆ ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ ಭಾರಿ ಖುಷಿ ಆಯ್ತು ಹೆಂಡ್ತಿಗೆ ಹೆಂಡ್ತಿಗನ್ನತ್ತ ಏನ ನೋಡು ನನಗೇನು ದೇವ್ರು ಕಮ್ಮಿ ಇಟ್ಟಿಲ್ಲ ಮನಾರು ಅಕ್ಕದ ನನ್ನ ಬಳಿ ಯಾಕಂದ್ರೆ ಡಿ ಸಿ ರೀ ಅವನಿಗೆ ಪಗಾರ ತೊಡ್ಯದಂದ್ರೆ ನೀವು ಎರಡು ಲಕ್ಷ ರೂಪಾಯಿ ಪಗಾರ ಇರುತ್ತದ ಮನಾರ ಸಿಕ್ಕಾಪಟ್ಟೆ ಬೇಕಾದದ ನನ್ನ ಮಾತ್ರ ಆದ್ರೆ ಒಂದೇ ಒಂದು ಕೆಲಸ ಏನು ನನ್ನ ಮಗ ಆಳ ನುಡಿ ನನ್ನ ಕಿಮೆ ಬೀಳಬಾರ್ದು ಆಕೆ ಅಂದ್ಲೋ ಯಾಕಲ್ ತೋರಿ ನಾನು ಬೇಕತ್ತೇನು ಚೂಟ ಹೇಳಿಸ್ತೀನಿ ನಾನು ನೋಡ್ಕೋತೀನಿ ಹಂಗೆ ಹತ್ತಿ ಕುಂದು ಪಾಪ ಗಂಡಗೆ ಮಾತು ಕೊಟ್ಟಂಗೆ ಕೂಸಿ ಗಳಿಸಲಾರ್ದಂಗೆ ನೋಡ್ಕೊಂಡು ವರ್ಷದಾಯ್ತು ನಾಲ್ಕು ವರ್ಷದ್ದಾಯ್ತು ಐದು ವರ್ಷದಾಯ್ತು ಹಿಂಗೆಲ್ಲ ಐದು ವರ್ಷದಾಗಿತ್ತು ಒಂದು ದಿವಸ ಸಾಯಂಕಾಲ ಐದು ಗಂಟೆ ಸಮಯಕ್ಕೆ ಏನು ರೀ ಮುಖಾಯ್ಕ ತೊಗೊಂಡು ಒಂದೆರಡು ಕುಂಕುಮ ಗಿಂಕುಮ ಹಚ್ಕೊಂಡು ಇವತ್ತು ಹಚ್ಕೊಂಡು ಚಾಗಿ ಕುಡೋದು ಆ ಮನೆ ಇದ್ರಿ ಕಟ್ಟಿ ಕುಂದಿರ್ತಾರೆ ನೋಡ್ರಿ ಹೆಣ್ಮಕ್ಳು ರೂಢಿ ಇರ್ತದೆ ಓಣಿಗೊಳದಾಗ ಅದು ಕುಂತಿರ್ತಿರ್ಲಿವ ಯಾರ್ದಾರ ಮನೆ ಕಟ್ಟಿ ಮೇಲೆ ಒಂದು ನಾಲ್ಕೈದು ಮಂದಿ ಹೆಣ್ಮಕ್ಳು ಕೂತಾರಂದ್ರೆ ಅವ್ರು ಯಾರ ಮನಿಗೆ ಬೆಂಕಿ ಹಚ್ತಾರ ತಿಳ್ಕೊಬೇಕು ಏನು ರೀ ಅವ್ರು ಒಂದು ಮ ಮಾಡ್ಕೊಂಡು ತಿನ್ನೋದು ಮಾತಾಡೋಲ್ಲ ಒಂದನ್ನು ಮಾ ಮಾಡ್ಕೊಂಡು ತಿನ್ನೋದೇ ಮಾತಾಡೋದು ಅಪ್ಪಿತ್ತಪ್ಪಿರು ನಾಲ್ಕು ಮಂದಿ ಕುಂತಿದ್ರು ಯಾವ ಒಂದು ಹೊಸ ಸೀರೆ ಉಟ್ಕೊಂಡು ಅಂಟು ಅಯ್ಯೋಕ್ಕೂ ಗಂಡು ಮನೆ ಸೀರೆ ತಂದು ಕೊಡಿದ್ದು ದಿಮಾಕೆ ಬಂದೋದ ಏನು ರೀ ಅಕ್ಕಿನ ಗಾಂಡು ಅಕ್ಕಿಗೆ ಸೀರೆ ತಂದು ಕೊಟ್ಟರೆ ಅಕ್ಕಿ ಉಟ್ಕೊಂಡೋದ್ರೆ ಅಕ್ಕಿ ದಿಮಾಕಿಯಾಕ ಬರೋಕೇನು ನಿನಗೆ ಯಾಕೆ ಸಂಗಟ ಕಟ್ಟಿ ಕೂತು ಏನು ರೀ ಬರೇ ಮಂದಿದೆ ಮಾತಾಡೋದು ರೀ ಹ್ಞೂ ಅಯ್ಯಕಿ ನಕ್ಲಸ್ತಂದ್ರೆ ದಿಮಾಕೆ ಬಂದು ಸುದ್ದಿ ಊಟ ಹೆಣ್ಮಕ್ಳು ಬಲೆ ಸಾಯಂಕಾಲ ನಾಲ್ಕು ಐದಕ್ಕೆ ಕೂತ್ರಿಲ್ಲ ಕಟ್ಟಿ ಮೇಲೆ ಅವು ಬರೇ ಮಂದಿದ್ದು ಮಾತಾಡೋ ಇದು ಅಲ್ಲ ಪಾಪ ಈಗ ಡಿ ಸಿ ಹೆಣ್ತಿ ಮಗನ ಎತ್ಕೊಂಡು ಹಿಂಗೆ ಆಡಿಸ್ಕೋತ ಕುಂತಾಳ ಯಾವಾಗಿಂದ ಕುಂತಾಳ ಕುಂದ್ರದ್ರೊಳಗೆ ಒಬ್ಬ ರಾಮ ಬಟ್ಟೆ ತೊಳ್ಕೊಂಡು ಒಂದು ಕತ್ತಿ ತೊಗೊಂಡು ಕತ್ತಿ ಮ್ಯಾಗಿಂದ ಬಟ್ಟೆ ಗಂಟೆ ಇಟ್ಕೊಂಡು ಅವ ಅದೇ ಮನೆ ಮುಂದೆ ಹೈದು ಹೊಂಟ ಅದೇ ಮನೆ ಅಂದ ಐದು ಹೊಂಟಾನ ಇದು ಹುಡುಗ ನೋಡಿಬಿಡ್ತು ಮಮ್ಮಿ ಅತ್ ಯಾಕತ್ತಮ್ಮ ಅದು ಬೇಕು ಮಮ್ಮಿ ಅತ್ ಯಾವ್ದು ಕತ್ತಿ ಕೇಳಕತ್ತದ ಆಕೆ ಅಂದ್ಲು ಅಯ್ಯೋ ಬ್ಯಾಡಪ್ಪ ಅದನ್ನು ಬ್ಯಾಡ ನಿನಗೆ ರೀ ಚಂದಾಗೆ ಆಟಗಿ ಸಾಮಾನಿಗೆ ಕೊಡ್ತೀನಿ ಏನ್ರೀ ರೀ ಆಟ ಆಡ್ಕೊತ ಇರೋಕತ್ತಿ ಬ್ಯಾಡ ಆತು ಕೊಣನು ಇಲ್ಲಿಲ್ಲ ಮಮ್ಮಿ ನನಗೆ ಅದು ಬೇಕೇ ಬೇಕತ್ತು ಕೊಡೋನು ಒಂದು ಸೌಂಡ್ ಅಂದ ಅಳ್ಳಕತ್ತು ಕಾಲು ತಿಕ್ಕಿ ತಿಕ್ಕಿ ಅದು ಯಾವಾಗ ಟೈಮ್ ಐದು ಗಂಟೆ ಆಗ್ಯದ ಐದು ಮೇಲೆ ಆಗ್ಯದ ಗಂಡ ಡ್ಯೂಟಿದಿಂದ ಮನೆಗೆ ಬರೋ ಟೈಮ್ ಮುಗಿಸ್ಕೊಂಡು ಡ್ಯೂಟಿ ಮುಗಿಸ್ಕೊಂಡು ಬರೋ ಟೈಮ್ ಒಂದು ಸಾವಿನ ಕಾಲು ತಿಕ್ತಿಕ್ ಅಂದ್ ಅಳ್ಳಕ್ಕತ್ತು ಮಮ್ಮಿ ಅದು ಬೇಕು ಬ್ಯಾಡ ಮಗ ನಿನಗೆ ಏನು ತಿಲಾಕೆ ಕೊಡ್ತೀನಿ ಉಣ್ಣಾ ಕೊಡ್ತೀನಿ ನಿನಗೆ ಬೇರೆ ಅಡುಗೆ ಸಾಮಾನು ಕೊಡ್ತೀನಿ ಬ್ಯಾಡ ಆತು ತಗೊಂಡು ತಾಯಿ ಎಟ್ಟು ಹೇಳಿ ಕೂಡ ಕೇಳಿಲ್ಲ ಕಾಲು ತಿಕ್ತಿಕ್ ಅಳುದ್ರಾಗ ಡಿ ಸಿ ಬಂದೆ ಬಂದು ಹಂಗೆ ಹೆಣ್ತಿಗೆ ಅಡ್ಡಾಡ್ ಕೊಟ್ಟು ಯಾಕೆ ಕೊಡ್ತೀನಿ ನನಗೆ ಆತ್ಕೊಂಡಿ ನೀ ಹೊರಗೆ ಡಿ ಸಿ ಮನೆಯಾಗ ಪಿ ಸಿ ಕಬರ್ದಾರ ಇನ್ನೊಂದು ಕೈ ಎತ್ತದೆ ಅಂದೇನು ಕೈನ ಕಡಿತ ಹಾಂ ನೀ ಹೊರಗೆ ಟಿ ಸಿ ಇದ್ದು ಮನೆಯಾಗೇನು ಯಾವಾಗ ಅಲ್ಲ ನಿನಗೇನು ಹೇಳಿನ ನನ್ನ ಮಗ ಅಳ ನುಡಿ ಅಂದ್ರೆ ನಾನು ಕಿವೆ ಬೀಳ್ಬಾರ್ದು ತಿಳಿನಲ್ಲ ಮತ್ತು ನೀನು ಯಾಕೆ ಕಳ್ಸಲಕ್ಕಿದೆ ಅಕ್ಕಿ ಅಂದು ನಾನು ಬೇಕಂತ ಕಳ್ಸತ್ತೀನಿ ಏನು ಅದು ತಿಲ್ಲ ಕೇಳಿದ್ರೆ ಕೊಡ್ತೀನಿ ಉಣ್ಣಕ್ಕೆ ಕೇಳಿದ್ರೆ ಕೊಡ್ತೀನಿ ಏನು ರೀ ಆಟಿಗೆ ಸಾಮಾನು ಕೇಳಿದ್ರು ಕೊಡ್ತೀನಿ ಮತ್ತೊಂದು ಕೇಳಿದ್ರೆ ಕೊಡ್ತೀನಿ ಮತ್ತು ಇದು ಏನು ಕೇಳಕತ್ತದ ಇದು ಕತ್ತಿ ಕೇಳಕತ್ತದ ಅಲ್ಲಕ್ಕೆ ಇವಾಗ ಐ ಹುಚ್ಚಿ ಕತ್ತಿ ಹೆಂಗೆ ಕೇಳ್ತದ ನಾ ಸಮಾಧಾನ ಮಾಡ್ತೀನಿ ಗಪ್ಪಿರು ಏಯ್ ಪಾಪು ನಡೆಯುವ ನನ್ನ ಬುಲೆಟ್ ಗಾಡಿ ಮೇಲೆ ಇಲ್ಲ ಪಾಪ ನನಗೆ ಅದು ಕತ್ತಿನೇ ಬೇಕು ಪಾಪ ಹೊಲಾಗ ನಿನ್ನ ಕಾರನಾಗೆ ಹೋಯ್ತು ನಡಿ ಇಲ್ಲ ಪಾಪ ನನಗೆ ಬೇಕು ಎಷ್ಟು ಸಮಾಧಾನ ಮಾಡಿದ್ರು ಮಾಡಲಿಲ್ಲ ಹೆಣ್ತಿಂಗ ಅಂದ್ಬಂದು ಹ್ಯಾಂಗ ನಾ ಏನು ಮಾಡಲಿ ಅಂದು ನಿನ್ನ ಮಗ ಸಮಾಧಾನ ಆಗ್ಬೇಕಾರೆ ಕತ್ತಿತ್ತು ಅಂಬ ಏಯ್ ನನ್ನಂದ್ರೆ ಏನು ತಿಳಿದೀನಿ ಈ ಜಿಲ್ಲೆ ನಾಳ್ದಂಗೆ ಡಿ ಸಿ ನಾನು ನನ್ನ ಮನೆಗೆ ಕತ್ತಿತ್ತರಲಿ ಅಂದ್ರು ಅಲ್ಲಿ ಅಂದ್ರೆ ಬಿಡು ನಿನ್ನ ಮಗತ್ತ ನಾ ಏನು ಮಾಡಲಿ ಅದು ಹ್ಯಾಂಗೆ ಮಾಡೋದು ಈಗ ಆಕಿ ಅಂದ್ಲೋ ರೀ ಒಂದು ಐಡಿಯಾ ಹೇಳ್ತೀನಿ ಏನು ಐಡ್ಯ ಒಂದು ಅರ್ಧ ತಾಸು ನೀವೇ ಕತ್ತಿ ಆಗಿ ಅಲ್ಲ ಗಂಡಗೆ ರೀ ಗಂಡಗೆ ಹ್ಯಾಂಗ್ಲಿಕ್ಕಿಲ್ಲ ಡಿ ಸಿ ಏಯ್ ಕುಡ್ಲೊಂದು ಕಪಾಳಕ್ಕೆ ನಾ ಡಿ ಸಿ ಆಗಿ ಅಂದ್ರೆ ಕತ್ತೆ ಆಗಲೆ ಪಲ್ಯ ಅಂದ್ರೆ ಬಿಡಿ ನಿನ್ನ ಮಗ ಮತ್ತು ಮತ್ತೆ ಮಾಡ್ಬೇಕು ಈಗ ಒಂದು ಅರ್ಧ ಗಂಟೆ ಆಗು ಹೆಂಡತಿ ಮಾತು ಕೇಳಾರ್ದರು ಯಾರ ಹೆಂಡ್ರ ಮಾತು ಕೇಳಾರ್ದು ಯಾರ ರೀ ಯಾರು ಡಿ ಸಿ ಇರಲಿ ಪಿ ಸಿ ಇರಲಿ ಹೆಂಡತಿ ಮತ್ತು ಯಾರಿದ್ರು ಕೇಳಬೇಕು ಹಿಂದೆ ಅಕ್ಬರ್ ನಾಸ್ತಂದ ಯಾರ್ಯಾರು ಹೆಂಡ್ರ ಮಾತು ಕೇಳ್ತೀರಿ ಯಾರ್ಯಾರು ಕೇ ಕೇಳ್ತಿರಿ ಅವರೆಲ್ಲ ಕೈ ಎತ್ತಿರಿ ಅನ್ನೋದು ಎಲ್ಲ ಅವ್ರು ಬಂದಿದ್ರು ಊರನ್ನು ಮಂದಿ ಯಾರ್ಯಾರು ಹೆಣತಿ ಮಾತು ಕೇಳ್ತಿರಿ ಕೈ ಹತ್ತಿರಿ ಎಲ್ಲ ನಾ ಕೇಳ್ತೀನಿ ನೀ ಕೇಳ್ತೀರಿ ಎಲ್ಲವೂ ಕೈ ಎತ್ತದು ಒಂದೇ ಒಂದು ಕೈ ಎತ್ತಲಿಲ್ಲ ಒಂದು ಕೈ ಕೇಳಿಬಿಟ್ಕೊಂಡು ಎತ್ತಿತ್ತು ರಾಜ ನೀ ನೀವೊಬ್ಬರು ಎದ್ದಿಲ್ಲಪ್ಪ ಹೆಣತಿ ಮಾತು ಕೇಳಲಾರ್ದವ ಅಂದ ನಾ ಯಾಕೆ ಕೇಳಂಗಿಲ್ಲ ರೀ ನಾನು ಹೆಣತಿ ಕೇಳಿ ಕೈ ಮ್ಯಾಕೆ ಎತ್ತಿನ ಅವು ಇನ್ನ ಅಲ್ಲ ಅವನ ಸ್ವಂತ ಧೈರ್ಯ ಮಾಡ್ಯಾರ ಎತ್ತ್ಯಾವ ಇವ ಕೈ ಎತ್ತಬೇಕಾರೆ ಹೆಣತಿ ಕೇಳತ್ತವ ಯಾ ಜಗತ್ತ ಎಲ್ಲರೂ ಕೇಳಬೇಕು ಹಾಂ ಇದೇನು ಯಾರ ಮನೆ ಮಾತಲ್ಲ ಈಗ ಅಪ್ಪಿತಪ್ಪೆಂದ ಇಲ್ಲಿ ಅಂದ ಯಾರು ಹೆಣ್ತಿ ಮಾತು ಕೇಳಂಗಿಲ್ಲ ಅವರು ಕೈ ಎತ್ತಿ ಎತ್ತಿಕೊಂಡ್ರೆ ಎತ್ತಿರಿ ನೋಡೋನು ಹೇಗೆ ನೋಡ್ತಾಳೆ ಇಲ್ಲೇ ಕೂತಿರ್ತಾಳೆ ನನ್ನ ಮಾತು ಕೇಳಂಗಿಲ್ಲ ಕೈ ಎತ್ತಿದ್ದಿಲ್ಲ ಬಾ ಮನೆಗೆ ತಿನ್ನಕತ್ತ ಕೂಡ ಕಲಾಸಿನ ಕೋಳಿನೇ ಬಂದ ಮಾಡವೇನು ಹೌದಾ ಇಲ್ಲ ಯಾರಿದ್ರು ಕೂಡ ಕೇಳೇಬೇಕು ಪಾಪ ಡಿ ಸಿ ಅಂತ ಬಂದು ಹ್ಯಾಂಗ ಅಂದ ಸುಮ್ಮನೆ ಅರ್ಧ ಗಂಟೆ ಕಾತ್ತಿ ಆಗೋನು ಆಯ್ತು ತಗೊಂಡು ಬಾ ಒಳಗೆ ಕರ್ಕೊಂಡು ವಾದ್ಲು ಹೋಗಿ ಕರ್ಕೊಂಡು ಹೋಗಿ ಬಗ್ಗಿಸಿ ನಿದ್ರಿಸಲು ಅದಕ್ಕೆ ಮನೆಯನ್ನು ಜಮ್ಕಾನಿ ಹಂತ ಇಂಥವೆಲ್ಲ ಸುತ್ತಿ ಮಾಡಿ ಅವ ಸೊಪ್ಪಲಿ ಎತ್ಕೊಂಡು ಇರ್ತಿದ್ ನೋಡಿ ಸಿರಿಸಿಯಲ್ಲಿ ಮರ ಸಣ್ಣ ಸೊಪ್ಲಿ ಗಿಪ್ಲಿ ಮಾರಿ ಕಟ್ಟಿ ಥೇಟ್ ಕತ್ತಿ ಮಾಡ್ದಂಗೆ ಮಾಡ್ದು ಯಾವಾಗ ಎಂದ ಕತ್ತಿ ಮಾಡ್ದಂಗೆ ಮಾಡಿ ಅದಕ್ಕೆ ಒಂದು ಹಗ್ಗ ಕಟ್ಕೊಂಡು ತಂದ್ಲು ಹೊರಗೆ ಪಾಪೋ ಬಂತ ನೋಡ ಅಯ್ಯಪ್ಪ ಕತ್ತಿ ಅಂದ್ಲು ನಿಮ್ಮ ಬಂದ ನೋಡ ತಲ್ಲಿಲ್ಲ ನನ್ನ ಗಂಡು ಬಂದ ನೋಡಿ ತಲ್ಲ ಬಂತು ನೋಡು ಅಯ್ಯಪ್ಪ ಅಂದ್ಲು ಇವ ಡಿ ಡಿಸಿಗೆ ನಾನು ಹೆಣ್ತಿ ನನ್ನ ಕತ್ತೆ ತಾಳಲ್ಲ ತಗೊಳ್ಳಿ ಒಳಗೆ ಉರಿತದ ಯಾರಿಗೆ ಹೇಳ್ತಾನ ಏನ್ರಿ ಯಾವಾಗಿದ್ರ ಹಗ್ಗ ಕೊಟ್ಲು ಕೈಯಾಗ ಅವಾಗಿದ್ರೆ ಹುಡುಗಂತು ಮಮ್ಮಿ ಇದು ಅದ್ರ ಕೈ ಇದೆ ಚಂದ ಮಮ್ಮಿ ಕತ್ತಿ ಅತ್ ಹೌದು ಒಪ್ಪು ನೀವು ಆಟ ಆಡಿ ಹೋಗ್ತು ಹಗ್ಗ ಕೊಟ್ಲು ಇದು ತೊಗೊಂಡು ತಿರುಗಾಡ್ಸ್ಲಾಕತ್ತು ತಿರುಗಾಡ್ದ್ ಬಿಳಕ್ರೆ ಸಮಾಧಾನ ಆಗಿನ್ ಹುಡುಗ ಮಮ್ಮಿ ಎತ್ತು ಯಾಕತ್ತಮ್ಮ ಇದ್ರ ಮೇಲೆ ನನಗೂ ಕುಂದ್ರಸು ಮಮ್ಮಿ ಎತ್ತು ಏನು ಮಗನೇ ಅದ ತಂದು ಎತ್ತಿ ಕುಂದರ್ಸಿದ್ಲು ಮಗನಿಗೆ ಕುಂದರ್ಸ್ಕೊಂಡು ತಿರ್ಗಾಡಕತ್ತು ಅಲ್ಲೇ ಒಂದು ಬಡಿಗೆ ಬಿದ್ದು ಸಾವಮ್ಮ ಡಿ ಸಿಮ್ಮ ಸೂಕ್ಷ್ಮಿತಮ್ಮ ಸಾಲಿ ಕಲಿತಮ್ಮ ಏನರೀ ಸೂಕ್ಷ್ಮಿತ್ತು ಯಾಕೋ ಓಡಲ್ದತ್ತಂದು ಮತ್ತೊಂದು ಬುಡಿಗೆ ತುಂಡು ಚಂಬನ ಹೊಡ್ಯೋದು ಪಾರ ಹೊಡೆದ ಕೂಡ ಎಪ್ಪೋತಿತ್ತು ಒಳಗೆ ಯಾರಿಗೆ ಯಾರಿಗೆ ಹಂಗೆ ಮಗನ ಕುಂದರ್ಸ್ಕೊಂಡು ತಿರುಗಾಡಿ ಬಂದ ಬಂದ್ ಬುಳ್ಕ್ರೆ ಹುಡುಗ ಸಮಾಧಾನ ಆಗ್ಬೇಕಿಲ್ಲ ಸಮಾಧಾನ ಆಗಲಿಲ್ಲ ಮಮ್ಮಿ ಆತು ಮತ್ತೆ ಏನು ಇದ್ರ ಮ್ಯಾಲೆ ಗಂಟಿಲ್ಲಲ್ ಮಮ್ಮಿ ಆಯ್ತು ಪಾಪ ಬಟ್ಟೆ ತೊಳ್ಕೊಂಡು ಗಂಟು ಇಟ್ಕೊಂಡು ಹೊಂಟಿದ್ದ ಮಂಟಿದ್ದ ಗಂಟಿಲ್ಲಲ್ ಮಮ್ಮಿ ಆತು ಯಾವಾಗಿಂದ ಗಂಟಿಲ್ಲಲ್ಲ ಇಲ್ಲ ತಂದ್ಕೊಳ ಹ್ಯಾಂಗ್ರಿ ಅನ್ ಯಾರಿಗೆ ಹೊಳೆ ಮಾಡಿ ಕಟ್ಟಂದ ಏನರೀ ಮನೆಯ ಪ್ಯಾಂಟ ಕೋಟ ಶರ್ಟ ಅಂತ ಎಂತ ಗೋಳೆ ಮಾಡಿ ಗಂಟು ಕಟ್ಟಿಟ್ಟು ತಿರುಗಾಡಲಕತ್ತು ಮತ್ತೆ ಮ್ಯಾಲ ಹೊಡಿತಿತ್ತು ಹಂಗೆ ತಿರುಗಾಡ್ ಕುಂದು ಬಂದು ಇಟ್ಟೆಲ್ಲ ಆದ ಬಳ್ಕ್ರೆ ಸಮಾಧಾನ ಆಗ್ಬೇಕಿಲ್ಲ ಮತ್ತೆ ಮಮ್ಮಿ ಎತ್ತು ಮತ್ತೇನು ಬೇಕಾತಮ್ಮ ಇದ್ರ ಮ್ಯಾಲ ನೀನು ಕುಂದ್ರ ಮಮ್ಮಿ ಆಯ್ತು ಅಂತ ಪಾಪ ಅವ್ರು ಹೋಗ ಮಮ್ಮಿ ಇದ್ರ ಮ್ಯಾಲ ನೀನು ಕುಂದ್ರ ಮಮ್ಮಿ ಆಯ್ತು ಅಯ್ಯ ಬ್ಯಾಡ್ಯಪ್ಪ ನಾ ನಾ ಕುಂದ್ರಬಾರ್ದು ಯಾಕಂದ್ರೆ ಪಾಪ ಗಂಡಂದ್ರೆ ದೇವ್ರ ಹೌದಲ್ರಿ ಗಂಡ ಅಂದ್ರೆ ದೇವ್ರ ಇದ್ದಂಗೆ ಗಂಡನ ಮೇಲೆ ಹೆಂಗೆ ಕುಂದ್ರಲ್ಲ ನಮ್ಮ ಪಾಪಕ್ಕೆ ಭಾವನಾ ಒಮ್ಮೊಮ್ಮೆ ರೀ ನಮ್ಮ ಪುರಾಣಕ್ಕೆ ಹೋದಾಗ ಏನು ಹೇಳಿದ್ದೆ ಅಂದ ಹೆಣ್ಣು ಮಕ್ಕಳದು ಮುತ್ತೈತನ ಹೆಚ್ಚು ಆಗ್ಬೇಕು ನೀವು ದೇವ್ರ ಬಳಿ ಬೇಡ್ಕೊಳ್ಳೋದದು ಒಂದು ಅಲ್ಲ ರೀ ಗಂಡು ಕುಡ್ಕಾರಿ ಇರಲಿ ಒಟ್ಟು ನಾನು ಮುತ್ತೈತನ ಹೆಚ್ಚಾಗ್ಲತ್ತಂದ್ರೆ ಬೇಡ್ಕೊತೀರಿ ನೀವು ನೀವು ರೊಕ್ಕ ಬೇಡಂಗಿಲ್ಲ ಬಂಗಾರ ಬೇಡಂಗಿಲ್ಲ ಹೆಣ್ಣ ಹೆಣ್ಣಿಗೆ ಏನು ಬೇಕು ಮುತ್ತೈತನ ಅಂತಕಂದೆ ಬೇಕು ಅದಕ್ಕೆ ನಾನು ಮುತ್ತೈತನ ಹೆಚ್ಚಾಗ್ಲತ್ತಂದ್ರೆ ನೀವು ಬೇಡ್ಕೊತೀರಿ ನಾ ಪುರಾಣದಾಗ ಏನಂದಿದ್ದೆ ಯಾರ್ಯಾರ ಗಂಡನ್ನ ಗಂಡನ ಹೆಚ್ಚು ಹೆಚ್ಚಾಗಬೇಕು ಗಂಡನ ಹಾವಿಸಿ ಹೆಚ್ಚಾದ್ರೆ ಮುತ್ತೈತನ ಹೆಚ್ಚಾಕದಲ್ರಿ ಮತ್ತೆ ಇದು ಅರ್ಧ ಮರ್ದ ಗುಡ್ಗತ್ತೀನಿ ಅಂದ ಹಿಡ್ತಿ ಇಲ್ಲೇ ಚೆಂಡು ಹೋಗಿತ್ತು ಅಂದ್ರೆ ಏನು ಮಾಡೋದು ದಂಡಿಗತ್ತದ ಹತ್ತದನದು ಗಂಡನ ಹಾವಿಸಿ ಹಚ್ಚೋದನ್ನೇ ನಿಮ್ಮ ಮುತ್ತೈತನ ಹೆಚ್ಚಾಕದ ಅದಕ್ಕೆ ನಿಮ್ಮ ಮುತ್ತೈತನ ಹೆಚ್ಚಾಗಬೇಕು ನಿಮ್ಮ ಗಂಡನ ಆವಿಸಿ ಹೆಚ್ಚಾಗಬೇಕಾಗಿತ್ತು ಅಂದ್ರೆ ಪ್ರತಿನಿತ್ಯ ನಿಮ್ಮ ಗಂಡನ ಪಾದ ಪೂಜೆ ಮಾಡ್ಕೋರಿ ನಾನು ಹೇಳಿದ್ದೆ ಹಿಂಗೆ ಪುರಾಣದಾಗ ದಿನನಿತ್ಯ ಗಂಡನ ಪಾದ ಪೂಜೆ ಮಾಡ್ಕೋರಿ ಗಂಡನ ಪಾದೋದಕ್ಕೆ ತಗೋರಿ ಏನು ರೀ ತಪ್ಪಿ ಗಂಡು ಎಲ್ಲರೂ ಊರಿಗೆ ನಡೆದಿದ್ದನಂತಂದ್ರೆ ನಾಳಿಗೆ ಹೋಗ್ತಿದ್ದಂದ್ರೆ ಇವತ್ತೇ ಪಾದ ಪೂಜೆ ಮಾಡ್ಕೊಂಡಿರ್ತಾರಲ್ಲ ಅವೇ ಪಾದೋದಕ್ಕೆ ಒಂದೆಡೆ ಬಟ್ಟಲ್ದಾಗ ಹಾಕಿ ಜಗಲಿ ಮೇಡ್ರಿ ಗಂಡ ಊರಿಗೆ ಹೋದನತ್ತಂದ್ರೆ ಆ ಗಂಡನ ಫೋಟೋ ಪೂಜೆ ಮಾಡಿ ಇವೇನು ಪಾದೋದಕ್ಕಿಟ್ಟಿರ್ತಾರ ಜಗಲಿ ಮೇಲೆ ಅವೇ ಪಾದೋದಕ್ಕೆ ತಗೋರಿ ಅಂತ ನಾ ಹೇಳಿ ಅದ್ರಾಗ ಒಬ್ಬಕ್ಕಿ ಪಾದ ಪೂಜೆ ಮಾಡ್ಕೋರಿ ಅಂದಿದ್ದೆ ನೆನಪಿಲ್ಲ ಆಕಿಗೆ ಅಕ್ಕಿ ಪಾದ ಪೂಜೆ ಮಾಡ್ಕೋ ಅಂದಿದ್ದೆ ನೆನಪಿಲ್ಲ ಅಕ್ಕಿ ಏನು ತಿಳಿದಳ ಒಟ್ಟು ಗಂಡು ಗಂಡನ ಫೋಟೋ ಪೂಜೆ ಮಾಡಂದ್ರೆ ಅಪ್ಪವರತ್ತಂದು ಅದು ಗಂಡ ಊರಾಗಿದ್ರು ಫೋಟೋನೇ ಪೂಜೆ ಮಾಡೋಕೆ ಗಂಡ ಊರಿಗಾದ್ರು ಫೋಟೋನೇ ಪೂಜೆ ಮಾಡಾಕಿ ಹ್ಞೂ ಫೋಟೋನೇ ಪೂಜೆ ಮಾಡಾಕಿ ಅದು ಅಲ್ಲೇ ಕೂತಿರ್ತಿತ್ತು ಈ ಎತ್ತರ ಮ್ಯಾಗಂದ್ರೆ ಫೋಟೋ ಹಾಕಳು ಗಂಡಂದೊಂದು ಹಾಕಿ ಅದ್ರ ಮ್ಯಾಲ ಸ್ಟೂಲಿನ ಮ್ಯಾಲ ಇತ್ತು ದಿನ ಪೂಜೆ ಮಾಡಾಕಿ ಅದು ಗಂಡ ಅಲ್ಲೇ ಕೂತಿರ್ತಿತ್ತು ಅಲ್ಲ ನಮಗೊಂದು ಕಪ್ ಚಾರೆ ಮಾಡಿಕೊಡು ಏನಾಗಿದೆ ರೀ